ಯೆಹೋವನೇ ನನ್ನ ಶರಣನು, ಪರಾತ್ಪರನನ್ನು ನಿವಾಸಸ್ಥಾನ ಮಾಡಿಕೊಂಡಿದ್ದೀಯಲ್ಲ. ಭಾನುವಾರ ಹನ್ನೆರಡನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಜಕರೆಯನ ಪ್ರವಾದನ ಗ್ರಂಥ ಎಂಟನೇ ಅಧ್ಯಾಯದ ಹದಿನೈದನೇ ವಚನ. ಈ ಕಾಲದಲ್ಲಿ ಯೆರೂಸಲೇಮಿಗೂ ಯಹೂದ ಕುಲಕ್ಕೂ ಮೇಲು ಮಾಡಬೇಕೆಂದು ಹೊಸ ಸಂಕಲ್ಪ ಮಾಡಿಕೊಂಡಿದ್ದೇನೆ, ಹೆದರಬೇಡ, ಇದು ಸೇನಾಧೀಶ್ವರ ಯೆಹೋವನ ನುಡಿ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ಎಂದಿಗೂ ಕೈಬಿಡುವುದಿಲ್ಲ. ಹೊಸ ಸಂಕಲ್ಪ ಮಾಡಿಕೊಂಡಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ಹೊಸ ಸಂಕಲ್ಪ. ಕರ್ತನಲ್ಲಿ ಪ್ರಿಯರೇ, ಜಕರಿಯನ ಪ್ರವಾದನ ಗ್ರಂಥದಲ್ಲಿ ದೇವರು ತಾನು ಆದುಕೊಂಡಂಥ ಜನರ ಪಾಪ, ದುಷ್ಟತನ, ಅವರಲ್ಲಿದ್ದಂಥ ಮೋಸ, ಅನ್ಯಾಯ, ದಬ್ಬಾಳಿಕೆ, ವಂಚನೆ ಇವುಗಳ ನಿಮಿತ್ತವಾಗಿ ದೇವರ ಕೋಪವನ್ನು ಅವರು ಅನುಭವಿಸಬೇಕಾಗಿತ್ತು. ಭಯಂಕರವಾದಂಥ ಪರಿಸ್ಥಿತಿ ಹಾದು ಹೋಗಬೇಕಾಗಿತ್ತು. ಆದರೂ ದೇವರು ಜಕರಿಯನ ಮೂಲಕವಾಗಿ ಹೇಳುವಂಥದ್ದೇನೆಂದರೆ, ನಿಮಗೋಸ್ಕರವಾಗಿ ನಾನು ಹೊಸ ಸಂಕಲ್ಪ ಮಾಡಿಕೊಂಡಿದ್ದೇನೆ, ಹೆದರಬೇಡಿ ಎಂಬುದಾಗಿ. ಅಂದರೆ ದೇವ ಜನರು ದೇವರ ವಿರುದ್ಧವಾಗಿ ದುಷ್ಟತನಲ್ಲಿದ್ದರೂ ದೇವರು ಅವರ ಮೇಲೆ ಕರುಣೆಯನ್ನು ತೋರಿಸಿ ಅವರ ಜೀವನವನ್ನು ಬದಲಾಯಿಸಿ ಆಶೀರ್ವಾದದಿಂದ ತುಂಬಿಸಲಿಕ್ಕೆ ಸಿದ್ಧನಾಗಿದ್ದಾನೆ. ದೇವರು ಎಷ್ಟು ಪ್ರೀತಿ ಸ್ವರೂಪನೆಂಬುದಾಗಿ ಇದರಲ್ಲಿ ನಾವು ನೋಡಬಹುದು. ಮೋಸ, ದುಷ್ಟತನ, ಅನ್ಯಾಯ ಇದನ್ನು ದೇವರು ಎಚ್ಚರಿಸಿ ಅವರನ್ನು ಗದರಿಸಿ ತಕ್ಕ ಶಿಕ್ಷೆ ಕೊಡುವಂತೆ ಮಾಡುವಂಥವನಾಗಿದ್ದರೂ ಕರುಣಿಸಿ ಅವರನ್ನು ಆ ಸ್ಥಿತಿಯಿಂದ ಬಿಡಿಸಿ ಹೊಸದಾದಂಥ ಸಂಕಲ್ಪ ಅಂದರೆ ಆಶೀರ್ವಾದದ ಸ್ಥಿತಿಗೆ ದೇವರು ನಡೆಸಲಿಕ್ಕೆ ಇಚ್ಛಿಸುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದ ಹಲವಾರು ಸಂಗತಿಗಳಲ್ಲಿ ನಾವು ದೇವರ ವಿರುದ್ಧವಾಗಿ ಹೋಗಿದ್ದೇವೆ.
ದೇವರು ನಮಗೆ ಕೊಟ್ಟಂಥ ಜವಾಬ್ದಾರಿಗಳನ್ನು ಯಥಾರ್ಥವಾಗಿ ಮಾಡಿಲ್ಲ. ಆದರೂ ದೇವರು ತನ್ನ ಪ್ರೀತಿ, ತನ್ನ ಕರುಣೆ ನಿಮಿತ್ತವಾಗಿ ನಮಗೋಸ್ಕರವಾಗಿ ಹೊಸ ಸಂಕಲ್ಪವನ್ನು ಮಾಡಿಕೊಂಡಿದ್ದಾನೆ. ನಮ್ಮನ್ನು ಆಶೀರ್ವಾದಿಸುವಂತೆ, ನಮ್ಮನ್ನು ಬಲಪಡಿಸುತ್ತಾ, ನಮ್ಮನ್ನು ಕ್ಷಮಿಸುತ್ತಾ, ನಮ್ಮ ಜೀವನವನ್ನೇ ಪರಿವರ್ತನೆ ಮಾಡಿ ಉತ್ತಮವಾದಂಥ ಸ್ಥಿತಿಗೆ ನಡೆಸಲಿಕ್ಕೆ ಸಿದ್ಧನಾಗಿದ್ದೇನೆ. ದೇವರ ಕಡೆಗೆ ತಿರುಗಿಕೊಳ್ಳೋಣ. ದೇವರು ತಾನೇ ನಮಗೆ ಮಾಡುವಂಥ ಆಶೀರ್ವಾದಗಳನ್ನು ಹೊಂದಿಕೊಂಡು ದೇವರನ್ನು ಮಹಿಮೆ ಪಡಿಸೋಣ. ಕರ್ತನೆ, ದಯಮಯ ಸ್ವಾಮಿ, ನಮ್ಮನ್ನು ಕ್ಷಮಿಸು, ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.